ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. Pakistan, Bangladesh ಸೇರಿದಂತೆ ಹಾಗೆ ಒಟ್ಟು 14 ದೇಶಗಳ ಮುಸ್ಲಿಮರಿಗೆ ಸೌದಿ ಅರೇಬಿಯಾ ಒಂದು ಶಾಕ್ ಕೊಟ್ಟಿದೆ ಸ್ನೇಹಿತರೆ. ಇನ್ನು ಮುಂದೆ ಈ ದೇಶಗಳಿಂದ ಸೌದಿ ಅರೇಬಿಯಾಗೆ ಹೋಗುವವರಿಗೆ ವೀಸಾ ನೀತಿಗಳನ್ನು ಬದಲಾಗ್ತಿವೆ. ವೀಸಾ ಸಿಗುವುದು ಕಷ್ಟ ಕೂಡ ಆಗ್ಬೋದು. ಅವರ ಅತಿರೇಕದ ಭಕ್ತಿಯ ಕಾರಣಕ್ಕೆ ಸೌದಿ ಅರೇಬಿಯಾದಲ್ಲಿ ಅತಿ ಹೆಚ್ಚಿನ ತೊಂದರೆಗಳಾಗ್ತಿವೆ ಅನ್ನೋ ಕಾರಣಕ್ಕೆ ಒಂದಷ್ಟು ಕಠಿಣ ನಿಯಮಗಳನ್ನ ಜಾರಿಗೆ ತರ್ತಾ ಇದೆ ಅಲ್ಲಿನ ಈ ಸರ್ಕಾರ. ಇನ್ನು ಫೆಬ್ರವರಿ 1ರಿಂದ ಹೊಸ ರೂಲ್ಸ್ನಿಂದಾಗಿ ಪಾಕಿಸ್ತಾನಕ್ಕೆ ಹೆಚ್ಚು ನಷ್ಟ ಉಂಟಾಗುತ್ತೆ. ಹಾಗಾದ್ರೆ ಏನಿದು 14 ದೇಶಗಳ ಮುಸ್ಲಿಮರಿಗಾಗಿ ಸೌದಿ ಅರೇಬಿಯಾ ಜಾರಿ ಮಾಡ್ತಾ ಇರೋ ಈ ಹೊಸ ರೂಲ್ಸ್ ಅಂದ್ರೆ, ಈ ಪಟ್ಟಿಯಲ್ಲಿ ಭಾರತದ ಮುಸ್ಲಿಮರು ಕೂಡ ಇದ್ದಾರ? ಬನ್ನಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಜಗತ್ತಿನ ಸಮಸ್ತ ಮುಸ್ಲಿಮರು ಅತ್ಯಂತ ಪವಿತ್ರ ಅಂತ ಭಾವಿಸುವ ಎರಡು ಕ್ಷೇತ್ರಗಳು ಸೌದಿ ಅರೇಬಿಯಾದಲ್ಲಿವೆ. ಅಲ್ಲಿನ ಮೆಕ್ಕಾ ಹಾಗೂ ಮದೀನಾಗೆ ಹೋಗದೇ ಇದ್ರೆ ಜನ್ನತ್ ಸಿಗೋದಿಲ್ಲ ಅಂತ ಪ್ರತಿಯೊಬ್ಬ ಮುಸ್ಲಿಮನ್ ಕೂಡ ಭಾವಿಸ್ತಾರೆ. ಹೀಗಾಗಿ ಹಜ್ ಯಾತ್ರೆಯಲ್ಲಿ ಅಲ್ಲಿ ವಿಶೇಷ ಸ್ಥಾನಮಾನಗಳಿವೆ. ಸಾಮಾನ್ಯವಾಗಿ ಮುಸ್ಲಿಮನ್ ಕೂಡ ತನ್ನ ದುಡಿಮೆಯಲ್ಲಿ ಒಂದಷ್ಟು ಹಣನ ಉಳಿಸ್ಕೊಂಡು ಹಜ್ ಯಾತ್ರೆಯನ್ನು ಮಾಡಬೇಕು ಅಂತ ಬಯಸ್ತಾನೆ. ಇನ್ನು ನಮ್ಮ ದೇಶದಲ್ಲಿ ಸರ್ಕಾರಗಳು ಕೂಡ ಹಜ್ ಯಾತ್ರೆಗೆ ವಿಶೇಷ ಧನ ಸಹಾಯವನ್ನು ಮಾಡ್ತವೆ. ಪ್ರತಿ ವರ್ಷ ಮೆಕ್ಕಾಗೆ 10ರಿಂದ 20 ಮಿಲಿಯನ್, ಅಂದ್ರೆ 1ರಿಂದ 2 ಕೋಟಿಯಷ್ಟು ಭಕ್ತರು ಭೇಟಿ ಕೊಡ್ತಾರೆ. ಹೀಗೆ ಜಗತ್ತಿನ ಎಲ್ಲಾ ದೇಶಗಳಿಂದ ಹಜ್ ಯಾತ್ರೆಗೆ ಮುಸ್ಲಿಮರು ಬರ್ತಾರೆ. ಆದರೂ ಸೌದಿ ಅರೇಬಿಯಾಗೆ ತಲೆನೋವು ಆಗೋದು ಮಾತ್ರ ತಪ್ಪ ಇಲ್ಲ. 14 ದೇಶಗಳ ಮುಸ್ಲಿಮರಿಂದ ಹಾಗಾದ್ರೆ ಅವರಿಂದ ಅಲ್ಲಿ ಏನಾಗ್ತಾ ಇದೆ, ಅಲ್ಲಿ ಅವರು ಹೋಗಿ ಏನ್ ಮಾಡ್ತಾರೆ, ಈ ಪಟ್ಟಿಯಲ್ಲಿ ಯಾವೆಲ್ಲ ದೇಶಗಳಿವೆ ಅನ್ನೋದನ್ನ ನೋಡೋದಾದ್ರೆ ಮೊದಲು ಮೆಕ್ಕಾದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಂಬಿಡೋಣ ಸ್ನೇಹಿತರೆ. ಮೆಕ್ಕಾ ಸೌದಿ ಅರೇಬಿಯಾದಲ್ಲಿ ಹೆಚ್ಚು ಜನ ನೆಲೆಸಿರುವ ಮೂರನೇ ಅತಿ ದೊಡ್ಡ ನಗರ. ಇನ್ನು ರಿಯಾದ್ ಹಾಗೂ ಜದ್ದಾದ ನಂತರ ಜನಸಂಖ್ಯೆಯಲ್ಲಿ ಮೆಕ್ಕಾಗೆ ಮೂರನೇ ಸ್ಥಾನ ಸಿಗುತ್ತೆ. ಇದು ಸೌದಿಯ ಹೆಜಾಜ್ ರೀಜನ್ನಲ್ಲಿದ್ದು ಕೆಂಪು ಸಮುದ್ರದ ಪಕ್ಕದಲ್ಲೇ ಇರುವ ರಿಯಾದ್ ಹಾಗೂ ಜದ್ದಾದ ನಂತರ ಜನಸಂಖ್ಯೆಯಲ್ಲಿ ಮೂರನೇ ಸ್ಥಾನ ಸಿಗುತ್ತೆ. ಇದು ಸೌದಿಯ ಹೆಜಾಜ್ ರೀಜನ್ನಲ್ಲಿದ್ದು ಕೆಂಪು ಸಮುದ್ರದ ಪಕ್ಕದಲ್ಲೇ ಇರುವ ಜಿದ್ದಾದಿಂದ 70 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಒಟ್ಟು 2.4 ಮಿಲಿಯನ್ನಷ್ಟು ಜನ ವಾಸ ಮಾಡ್ತಾರೆ. ಅದರಲ್ಲಿ ಶೇಕಡ 44.5ರಷ್ಟು ಸೌದಿ ಅರೇಬಿಯಾದೇ ಜನ ಇದ್ರೆ ಉಳಿದವರು ಹೊರದೇಶಗಳ ಪ್ರಜೆಗಳು ಅನ್ನೋದು. ಇಲ್ಲಿ ಮುಸ್ಲಿಮರು ಬಿಟ್ಟು ಬೇರೆ ಯಾವ ಮತದವರಿಗೂ ಪ್ರವೇಶವಿಲ್ಲ. ಮುಸ್ಲಿಮೇತರರಿಗೆ ಮೆಕ್ಕಾದಲ್ಲಿ ಪ್ರವೇಶ ಇಲ್ಲ ಅನ್ನೋದು ಅಷ್ಟೇ ಅಲ್ಲ, ಮೆಕ್ಕಾ ಮೇಲೆ ಮತ್ತೊಂದು ಊರಿಗೆ ಹಾದು ಹೋಗುವ ಅವಕಾಶ ಕೂಡ ಇಲ್ಲಿ ಸಿಗುವುದಿಲ್ಲ. ಇನ್ನು ಮೆಕ್ಕಾ ಸಮುದ್ರ ಮಟ್ಟದಿಂದ 277 ಮೀಟರ್ಗಳಷ್ಟು ಎತ್ತರದಲ್ಲಿದೆ.
1200 ಚದುರ ಕಿಲೋಮೀಟರ್ನಷ್ಟು ವಿಸ್ತೀರ್ಣ ಹೊಂದಿದೆ. ಇಂತಹ ಮೆಕ್ಕಾಗೆ ಪ್ರತಿ ವರ್ಷ 2 ಕೋಟಿಯಷ್ಟು ಜನ ಬಂದು ಹೋಗ್ತಾರೆ. ಈ ಪೈಕಿ 14 ದೇಶಗಳ ಜನ ಇಲ್ಲಿಗೆ ಪದೇ ಪದೇ ಬರ್ತಾರೆ. ಬಂದವರು ಹೆಚ್ಚು ದಿನಗಳ ಕಾಲ ಇಲ್ಲೇ ಉಳಿದುಕೊಳ್ತಾರೆ. ಯಾವುದೇ ಮುನ್ಸೂಚನೆ ಇಲ್ಲದೆ ಯಾವಾಗ ಬೇಕೋ ಅವಾಗ ಅನಿಸಿದ್ರೆ ಇಲ್ಲಿಗೆ ಬರುವ ಈ ಅತಿ ವಿಶ್ವಾಸಗಳ ಕಾರಣಕ್ಕೆ ಮೆಕ್ಕಾದಲ್ಲಿ ಜನಸಂದಣಿ ಹೆಚ್ಚಾಗ್ತಾ ಇದೆ. ಹೀಗಾಗಿ ಅವರನ್ನು ನಿಯಂತ್ರಿಸುವ ಸಲುವಾಗಿ ಸೌದಿ ಅರೇಬಿಯಾ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಇಲ್ಲಿ ಸೌದಿ ಅರೇಬಿಯಾದ ನಿದ್ದಿಗಡಿಸಿರುವ ದೇಶಗಳು ಯಾವುವು ಅನ್ನೋದನ್ನು ನಾವು ನೋಡ್ತಾ ನೋಡ್ತಾ ಹೋದರೆ ಮೊದಲಿಗೆ ನಮಗೆ ಕಾಣೋದು ಪಕ್ಕದ ಪಾಕಿಸ್ತಾನ. ಆನಂತರದಲ್ಲಿ Bangladesh, Ethiopia, Jordan, Iraq, Indonesia, ಹಾಗೆ Egypt, Nigeria, Morocco, Sudan, Tunisia, Yemen, Algeria ಮುಂತಾದ ದೇಶಗಳಿವೆ. ಅಲ್ಲಿಗೆ 13 ದೇಶಗಳ ಮುಸ್ಲಿಮರಿಗೆ ನಿರ್ಬಂಧ ಆಯಿತು. ಆದರೆ 14ನೇ ದೇಶ ಯಾವುದು ಅಂತ ಕೇಳಿದ್ರೆ ಅದು ಇನ್ಯಾವುದೇ ದೇಶ ಅಲ್ಲ ಸ್ನೇಹಿತರೆ, ಅದು ನಮ್ಮ ಭಾರತ. ಇಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ಸಾಮಾನ್ಯವಾಗಿ ಪ್ರವಾಸಿಗರಿಗೆ ಸೌದಿ ಅರೇಬಿಯಾ ಒಂದು ವರ್ಷದಷ್ಟು ವೀಸಾ ಕೊಡ್ತಾ ಇತ್ತು. ಆದರೆ ಹಿಂದೆ ಸೌದಿ ಅರೇಬಿಯಾದಲ್ಲಿನ ಟೂರಿಸಂ ಅಭಿವೃದ್ಧಿಪಡಿಸುವ ಉದ್ದೇಶ ಇತ್ತು. ದೂರದಿಂದ ಶ್ರೀಮಂತ ದೇಶಗಳಿಂದ ಬಂದವರು ಬೇಕಿದ್ರೆ ಇಡೀ ಒಂದು ವರ್ಷ ಸೌದಿ ಅರೇಬಿಯಾದ ನಾನಾ ಭಾಗಗಳನ್ನು ನೋಡಿ ಅಲ್ಲಿನ ಐಷಾರಾಮಿ ಹೋಟೆಲ್, ರೆಸಾರ್ಟ್ಗಳಲ್ಲಿ ತಂಗಿ ಹೋದರೆ ಆ ಪ್ರವಾಸಿಗರಿಂದ ದೇಶದ ಪ್ರವಾಸೋದ್ಯಮ ಅಭಿವೃದ್ಧಿ ಆಗುತ್ತೆ. ಪೆಟ್ರೋಲ್ ಜೊತೆಗೆ ಪ್ರವಾಸೋದ್ಯಮದಿಂದ ಕೂಡ ಹಣ ಬರುತ್ತೆ ಅನ್ನೋದು ಇನ್ನೊಂದು ಉದ್ದೇಶ. ಇಲ್ಲಿ ಸೌದಿ ಅರೇಬಿಯಾಗೆ ಲಾಭ ಆಗಲಿ ಅನ್ನೋ ಕಾರಣಕ್ಕೆ ಒಂದು ವರ್ಷದ ವೀಸಾ ನೀಡಲಾಗ್ತಾ ಇತ್ತು. ಆದರೆ ಈಗ ವೀಸಾ ಅವಧಿನೇ ಅವರಿಗೆ ಮುಳುವಾಗ್ತಾ ಇರೋದು. ಅದಕ್ಕೆ ಕಾರಣ ಪಾಕಿಸ್ತಾನ ಸೇರಿದಂತೆ ನಾನು ಆಗಲೇ ಹೇಳಿದ 14 ದೇಶಗಳ ಜನ, ಇಂಡೋನೇಷ್ಯಾನ ಹೊರತುಪಡಿಸಿದರೆ ಉಳಿದ ಬಹುತೇಕ ಎಲ್ಲ ದೇಶಗಳು ಸೌದಿಗೆ ತುಂಬ ಹತ್ತಿರದಲ್ಲೇ ಇವೆ. ಈ ಅಕ್ಕಪಕ್ಕ ದೇಶಗಳ ಜನ ಏನು ಮಾಡ್ತಾರೆ ಅಂದರೆ, ಹೆಂಗೂ ವೀಸಾ ಇದೆಯಲ್ಲ, ಸೊ ಯಾವಾಗ ಬೇಕು ಅವಾಗ ಅನ್ಸಿದ್ರೆ ಸೌದಿಯ ಕಡೆಗೆ ಹೊರಟು ಬಿಡೋದಕ್ಕೆ ಶುರು ಮಾಡ್ತಾ ಇದ್ರು. ಇದರಿಂದ ಮೆಕ್ಕಾ ಮದೀನಾಗಳಲ್ಲಿ ಜನಸಂದಣಿ ಹೆಚ್ಚಾಗ್ತಾ ಹೋಯಿತು. ಎಷ್ಟು ಜನ ಬರ್ತಾರೆ ಅನ್ನೋದು ಗೊತ್ತಾಗದೆ ಅಲ್ಲಿನ ಸರ್ಕಾರಗಳು ವ್ಯವಸ್ಥೆಯನ್ನು ಮಾಡೋದಕ್ಕೆ ಅಲ್ಲಿನ ಆಡಳಿತ ಹೈರಾಣ ಆಗಿ ಹೋಗಿತ್ತು. ಇನ್ನು ಮೊನ್ನೆ 2024ರಲ್ಲಿ ವಿಪರೀತ ಪ್ರಮಾಣದ ಹೀಟ್ ವೇವ್ ಹಾಗೂ ಪ್ರವಾಹದ ಕಾರಣದಿಂದ ಅತಿ ಹೆಚ್ಚು ಜನ ಸೇರಿದ ಕಾರಣದಿಂದಾಗಿ ಉಂಟಾದ ಕಾಲ್ತುಳಿತದಿಂದ ಸುಮಾರು 1200 ಮಂದಿ ಸಾವನ್ನಪ್ಪಿದ್ದಾರೆ. ಸ್ನೇಹಿತರೆ, ಇಲ್ಲಿ ಒಮ್ಮೆ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ, ಸೌದಿ ಅರೇಬಿಯಾ ಅಂತ ಆದಂತಹ ದೇಶದಲ್ಲಿ, ಜಗತ್ತಿನ ಅತ್ಯಂತ ಶ್ರೀಮಂತ ದೇಶ ಅಂತ ಕರೆಸಿಕೊಳ್ಳುವ ಪ್ರದೇಶದಲ್ಲಿ, ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿರುವ ದೇಶದಲ್ಲಿ ಬರೀ 2 ಕೋಟಿ ಜನ ವಿಶ್ವಾಸಿಗಳು ಸೇರುವ ಪ್ರದೇಶದಲ್ಲಿ ಉಂಟಾದ ಕಾಲ್ತುಳಿತದಲ್ಲಿ ಸಾವಿಗೀಡಾದವರು 1200 ಜನ. ಇದೆಲ್ಲವನ್ನು ಗಮನಿಸಿದ ಸೌದಿ ಅರೇಬಿಯಾ ಇನ್ನು ಈ ಮುಂದೆ 14 ದೇಶಗಳ ಜನಕ್ಕೆ ವರ್ಷ ಪೂರ್ತಿ ವೀಸಾ ಇರುವುದಿಲ್ಲ, ಕೇವಲ ಒಂದು ಬಾರಿಗೆ ಮಾತ್ರ ನಿಗದಿತ ಅವಧಿಯ ವೀಸಾ ಕೊಡ್ತಾರೆ. ಇನ್ನು ಮುಂದೆ ಇದು ಸೌದಿಗೆ ವ್ಯಾಪಾರ, ಹಜ್ ಯಾತ್ರೆಗಳಿಗೆ ಹಾಗೂ ಇನ್ನಿತರ ಕಾರಣದಿಂದಾಗಿ ಹೋಗುವ ಜನಕ್ಕೆ ಅನ್ವಯ ಆಗೋದಿಲ್ಲ. ಇಲ್ಲಿ ಆಫ್ರಿಕಾ ದೇಶಗಳು ಹಾಗೂ ಪಾಕಿಸ್ತಾನ ದೇಶಗಳಿಂದ ಸೌದಿ ಅರೇಬಿಯಾ ವಿಚಿತ್ರ ಸಮಸ್ಯೆಗಳನ್ನ ಅನುಭವಿಸ್ತಾ ಇದೆ. ಅಲ್ಲಿನ ಜನಕ್ಕೆ ಒಂದು ವರ್ಷದ ಅವಧಿಗೆ ವೀಸಾ ಸಿಗುತ್ತಿಲ್ಲ, ಅದನ್ನು ತಗೊಂಡು ಸಿಗುತ್ತಲ್ಲ, ಅದನ್ನ ತೆಗೆದುಕೊಂಡು ಮಸೀದಿಗಳಿಗೆ ಸೇರ್ಕೋತಾರೆ. ಹಾಗೆ ಹೋಗುವ ಪಾಕ್ ಪ್ರಜೆಗಳು ಅಲ್ಲಿ ಭಿಕ್ಷೆ ಬೇಡೋದಕ್ಕೆ ಮತ್ತು ಕಳ್ಳತನದಂತಹ ಕೆಲಸಗಳಿಗೆ ಇಳಿತಾರೆ. ಜಗತ್ತಿನ ಅತ್ಯಂತ ಶ್ರೀಮಂತ ದೇಶ ಅನಿಸಿಕೊಂಡಿರುವ ಸೌದಿ ಅರೇಬಿಯಾದಲ್ಲಿ, ಅದರಲ್ಲೂ ಅವರು ಇಸ್ಲಾಮಿಕ್ ಜಗತ್ತಿನಿಂದ ಅತಿ ಹೆಚ್ಚು ಗೌರವವನ್ನು ಪಡೆದುಕೊಳ್ಳುವುದಕ್ಕೆ ಕಾರಣ ಆಗ್ತಿರುವ ಮೆಕ್ಕಾ ಮದೀನಾಗಳಲ್ಲಿ ದಾರಿಯುದ್ದಕ್ಕೂ ಭಿಕ್ಷುಕರು ನಿಂತು ಅಲ್ಲಾ ಕೆ ನಾಂಪೆ ಕುಸ್ತೆ ಬಾಬಾ ಅಂತ ಬೇಡ್ತಾ ಇದ್ದಾರೆ. ಹಜ್ ಯಾತ್ರೆಗೆ ಅಂತ ಬರೋ ಜನರ ವಸ್ತುಗಳನ್ನು, ಜೇಬುಗಳನ್ನು ಕತ್ತರಿಸ್ತಾ ಇದ್ದಾರೆ. ಆದ್ದರಿಂದ ಸೌದಿ ಅರೇಬಿಯಾಗೆ ಕಿರಿಕಿರಿ, ಅವಮಾನ ಎರಡೂ ಆಗದೇ ಇರುತ್ತಾ? ಈ ಬಗ್ಗೆ ಸೌದಿ ಅರೇಬಿಯಾ ಈ ಹಿಂದೆನೆ ಪಾಕಿಸ್ತಾನಕ್ಕೆ ಕೂಡ ಹೇಳಿತ್ತು, ನೀವು ನಿಮ್ಮ ಭಿಕ್ಷುಕರನ್ನು ನಮ್ಮ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಬೇಡಿ ಅಂತ. ಪಾಕಿಸ್ತಾನ ಭಿಕ್ಷುಕರ ಸಂಖ್ಯೆ ಕಡಿಮೆ ಏನಾಗಲಿಲ್ಲ, ಬದಲಿಗೆ ಕೆಲವರು ಅದನ್ನೇ ಫುಲ್ ಟೈಮ್ ಉದ್ಯೋಗವನ್ನಾಗಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಇಂತಹ ನೂರಾರು ಮಂದಿಯನ್ನ ಸೌದಿ ಪಾಕಿಸ್ತಾನಕ್ಕೆ ಡಿಫೋರ್ಟ್ ಕೂಡ ಮಾಡ್ತು. ಅಲ್ಲಿ ಡ್ರಗ್ಸ್ ಮಾರ್ತಾ ಇದ್ದ ಆರೋಪದ ಮೇಲೆ ಹಾಗೂ ಇನ್ನಿತರ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದವರನ್ನ ನೇರವಾಗಿ ನೇಣಿಗೂ ಕೂಡ ಹಾಕ್ತು. ಇಷ್ಟಾದರೂ ಕೂಡ ಸೌದಿ ಅರೇಬಿಯಾಗೆ ಪಾಪಿಗಳ ಪಾಕಿಗಳ ಸಮಸ್ಯೆ ತಪ್ಪಲಿಲ್ಲ. ಹೀಗಾಗಿ ಪಾಕಿಸ್ತಾನದಿಂದ ಬರುವ ಭಿಕ್ಷುಕರನ್ನು ಕಂಟ್ರೋಲ್ ಮಾಡೋದಕ್ಕೆ ವೀಸಾ ರೆಸ್ಟ್ರಿಕ್ಷನ್ ಅನ್ನು ಹೇರಲಾಗ್ತಾ ಇದೆ. ಇನ್ನು ಆಫ್ರಿಕಾದ ಸಾಕಷ್ಟು ದೇಶಗಳ ಪರಿಸ್ಥಿತಿ ಕೂಡ ಪಾಕಿಸ್ತಾನಕ್ಕಿಂತ ಭಿನ್ನವಾಗಿ ಏನಿಲ್ಲ. ಅಲ್ಲಿ ಬಡತನ ಇದೆ, ಹೀಗಾಗಿ ಅವರು ಶ್ರೀಮಂತ ದೇಶಗಳಿಗೆ ಹೋಗ್ತಾರೆ. ಅಲ್ಲಿ ಬಡವರಿಗೆ ದಾನ ಮಾಡಿದರೆ ಪುಣ್ಯ ಸಿಗುತ್ತೆ ಅಂದುಕೊಂಡವರ ಮುಂದೆ ಇವರು ಬೇಡ್ತಾ ನಿಂತ್ಕೊಂತಾರೆ. ಹೀಗಾಗಿ ಪಾಕಿಸ್ತಾನದ ದೇಶಗಳು ಕೂಡ ಈ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿವೆ. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಕೆಲವರು ಅದೇ ವೀಸಾ ಅಡಿಯಲ್ಲಿ ಸೌದಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಿದ್ದಾರಂತೆ. ಅದು ಅಲ್ಲಿನ ಸಾಮಾಜಿಕ ವ್ಯವಸ್ಥೆಯನ್ನು ಬದಲಿಸುವಷ್ಟು ಹೆಚ್ಚಾಗ್ತಾ ಇದೆ ಸೌದಿ ಹೇಳಿಕೊಂಡಿದೆ. ಸೌದಿ ಅರೇಬಿಯಾದಲ್ಲಿ ಸದ್ಯದ ಲೆಕ್ಕಾಚಾರಗಳ ಪ್ರಕಾರ 334.5 ಲಕ್ಷದಷ್ಟು ಜನ ವಾಸ ಮಾಡ್ತಾರೆ. ಅದರಲ್ಲಿ 40ರಷ್ಟು ಜನ ಹೊರದೇಶವರೇ ಇದ್ದಾರೆ. ಅದರಲ್ಲೂ ಇಲ್ಲಿಯವರೆಗೆ ವಲಸಿಗ ಕಾರ್ಮಿಕರ ಪೈಕಿ ಅತಿ ಹೆಚ್ಚು ಜನ ಭಾರತ ಹಾಗೂ ಪಾಕಿಸ್ತಾನ, ಬಾಂಗ್ಲಾದೇಶಗಳಿಗೆ ಸೇರಿದವರೇ ಇದ್ದಾರೆ. ಇನ್ನುಳಿದಂತೆ ಬೇರೆ ಬೇರೆ ದೇಶಗಳ ಜನ ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಪಶ್ಚಿಮದ ದೇಶಗಳ ಸುಮಾರು ಇಂಡೋನೇಷ್ಯಾದ ಜನಕ್ಕೆ ನಿರ್ಬಂಧವನ್ನು ವಿಧಿಸುವುದಕ್ಕೆ ಕಾರಣ, ಒಂದು ವರ್ಷ ಪೂರ್ತಿ ವೀಸಾ ಕೊಟ್ಟರೆ ಅಲ್ಲಿವರು ಅಲ್ಲಿಗೆ ಹೋಗುವಾಗ ಅಂದ್ರೆ ಆವಾಗ ಹೇಳದೆ ಕೇಳದೆ ಹೋಗೋದು ಹೆಚ್ಚಾಗ್ತಾ ಇದೆ.
ಸ್ನೇಹಿತರೆ, ಇಲ್ಲಿ ಭಾರತೀಯರಿಗೆ ಹಾಗೂ ಇಂಡೋನೇಷ್ಯಾದ ಜನಕ್ಕೆ ನಿರ್ಬಂಧವನ್ನು ವಿಧಿಸುವುದಕ್ಕೂ ಒಂದು ಕಾರಣ ಇದೆ. ಒಂದು ವರ್ಷ ಪೂರ್ತಿ ವೀಸಾ ಕೊಟ್ಟರೆ ಇವರು ಅಲ್ಲಿಗೆ ಯಾವಾಗ ಅಂದ್ರೆ ಅವಾಗ ಹೇಳದೆ ಕೇಳದೆ ಹೋಗೋದು ಹೆಚ್ಚಾಗ್ತಾ ಇದೆ ಅನ್ನೋದು ಸೌದಿ ಕೂಡ ಇರೋ ಕಾರಣ. ಸಾಮಾನ್ಯವಾಗಿ ನಮಗೆ ಅಂದ್ರೆ ಭಾರತೀಯರಿಗೆ, ಮುಸ್ಲಿಮಾನರಿಗೆ, ಹಿಂದೂಗಳಿರಲಿ ಮೂಲ ಒಂದೇ. ಹೀಗಾಗಿ ಸ್ವಲ್ಪ ಭಕ್ತಿ ಅನ್ನೋದು ಹೆಚ್ಚಿರುತ್ತೆ. ಯಾವಾಗ ಬೇಕೋ ಅವಾಗ ಜೇಬಲ್ಲಿ ಒಂದು ಸ್ವಲ್ಪ ದುಡ್ಡು ಸೇರಿದ್ರೆ ಕೂಡಲೇ ಪುಣ್ಯಕ್ಷೇತ್ರಗಳಿಗೆ ಹೋಗ್ಬಿಡ್ಬೇಕು ಅನ್ನೋ ಭಾವಿಸುವವರು ನಮ್ಮಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹಾಗೆ ನಾವು ತಿರುಪತಿಗೆ, ಶಿರಡಿಗೆ ಪದೇ ಪದೇ ಹೋಗ್ತಾ ಇರುವ ಹಾಗೆ ನಮ್ಮ ಮುಸ್ಲಿಮಾನರು ಕೂಡ ಒಂದು ವರ್ಷದ ಅವಧಿಯ ವೀಸಾ ಸಿಕ್ಕರೆ ಆಗಾಗ ಮೆಕ್ಕಾಗೆ ಮದೀನಾಗೆ ಹೋಗಿ ಬರಬೇಕು ಅನ್ಕೊಳ್ಳೋರು ತುಂಬಾ ಜನ ಇದರಲ್ಲಿ. ಅದರಲ್ಲಿ ತಪ್ಪೇನೋ ತಪ್ಪಿಲ್ಲ, ಆದರೆ ಹಾಗೆ ಪದೇ ಪದೇ ಹೋಗೋದ್ರಿಂದ ಅಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಇವೆ ಅಂತೆ, ಅಲ್ಲಿ ಜನಸಂದಣಿ ಹೆಚ್ಚಾಗ್ತಾ ಇದೆ ಅಂತೆ. ಹೀಗಾಗಿ ಸೌದಿ ಅರೇಬಿಯಾ ಭಾರತ ಹಾಗೂ ಇಂಡೋನೇಷ್ಯಾದ ಜನರನ್ನು ಕೂಡ ಈ ನಿರ್ಬಂಧಿತ ಪಟ್ಟಿಗೆ ಸೇರ್ಪಡೆ ಮಾಡಿದ್ದಾರೆ. ಇದು ಗೆಳೆಯರೇ, ಸೌದಿ ಅರೇಬಿಯಾದ ಹೊಸ ನೀತಿಯ ಕುರಿತು ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶ್ಲೇಷಣೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.